ಫ್ರೆಂಡ್ಸ್, ಇವತ್ತು ಒಂದು ಐದು ಮರಿ ತಗೊಂಡಿವಿ ನೋಡ್ರಿ. ಇದು ಕಡ್ಲ ಅಂದೈತೆ ನೋಡ್ರಿ, ಕಡ್ಲ ಬಿಳ್ಕಾಲ ಕಡ್ಲ ಐತಿ, ಬೀಳ್ ತಡ್ರಿ ತಿರುಗಿಸ್ತೀನಿ ಒಂದೊಂದೇ ಮರಿ. ಆನಂದ ಬಾಯಲ್ಲಿ ಸ್ವಲ್ಪ ತಿರುಗಿಸಿ. ಇಲ್ಲೊಂದು ಅಣಿಚಿಕ್ಕಿ ಐತೆ ನೋಡ್ರಿ, ಇದು ಅಣಿಚಿಕ್ಕಿನೂ ಬಾರಿ ಐತಿ, ಈ ಅಣಿಚಿಕ್ಕಿ. ಆಮೇಲೆ ಪ್ಯೂರ್ ಒಂದು ಕರಿ ಮರಿ ಐತೆ ನೋಡ್ರಿ. ಇವತ್ತು ತಂದಿದ್ದೀವಿ. ಆಯುಷ್ ಶಬಾಷ್. ಇದು ನೋಡ್ರಿ ಕಡ್ಲ ಹಂಗೆ. ಫ್ರೆಂಡ್ಸ್, ಇವತ್ತು ಹರಿಹರ ಮಾರ್ಕೆಟಿಗೆ ಬಂದೆ ನೋಡ್ರಿ. ಹರಿಹರ ಮಾರ್ಕೆಟ್ ಪ್ರತಿ ಮಂಗಳವಾರ ಬೆಳಗ್ಗೆ ಆತದ. ಇಲ್ಲೊಂದು ಎರಡು ಇದಾವೆ ನೋಡ್ರಿ, ಇವನು ಎರಡು ತೊಗೊಂಡಿದ್ದೆವು. ಸ್ಟಾರ್ಟಿಂಗ್ ಐತಲ್ಲ ಇದು ಬಲ್ ಮರಿ, ಬಲ್ ಒಳಗೆ ಹಣ್ಣು ಮರಿ ಇದಲ್ಲ, ಇದು ಒಂದು ಹಿಂದೆ ಒಂದು ಜಾಲ ಐತೆ ನೋಡ್ರಿ.
ನಮ್ ರಾಜನ್ ನೋಡ್ತಡಿ.
ರಾಜ ಹೊಸ ಗಿರಾಕಿ ಇದೆ.
ನಲ್ವತ್ತೆಂಟೇನೋ
ನಲವತ್ತೆಂಟು ನಲವತ್ತೆಂಟು ಮರಿ ತಂದ್ರೆ. ಯಾವ ಊರಣ್ಣ?
ಹಿರಿಯರು.
ಹಿರಿಯೂರು. ಹೊಸ ಫಾರ್ಮ್ ಮಾಡಿರಾ? ಫಾರಮ್ ಮಾಡಿರಾ? ಫಾರಮ್
ವಾರ ಮಳೆದೈತಿ ಇನ್ನ ಇನ್ನ ಒಂದ್ ಐವತ್ ಮರಿ ಇದಾವ ಅಲ್ಲಿ.
ನಾವು ಮಾಡಿ ನಮ್ಮ ಗಾಡಿಯರು.
ಇನ್ನೂ ಐವತ್ತು ಮರಿ ಇದಾವೆ. ಓಕೆ, ಐವತ್ತು ಟೋಟಲ್ ಎಷ್ಟು ಮರಿ ತಂದಿರಿ?
ಈಗ ನಲ್ವತ್ತೆಂಟು ಐತೆ.
ನಲವತ್ತೆಂಟು, ಒಂದು ಐವತ್ತು, ನೂರು ಮರಿ ಒಟ್ಟು ಹೆಚ್ಚು ಕಡಿಮೆ ತೊಂಬತ್ತೆಂಟು ಮರಿ. ಹಿರಿಯೂರಿಂದ ಬಂದಾರ ನೋಡ್ರಿ. ಹಿರಿಯೂರು ಹಿರಿಯೂರು ನಿಮಗೆ ಅಲ್ಲಿ ಚಿತ್ರದುರ್ಗ ಪೇಟೆ ಹತ್ರ ಆಗಿದೆ ನಿಮಗೆ. ಹ್ಞೂ, ಅಲ್ಲಿ ತಗೋದಿತ್ತಲ್ರಿ, ಇದು ಇದೇ ಆಗ್ತಾ ಅಂದ್ರಿ. ಅದೇ ಅವೇ ನೀವು ನೀವು ಜವಾರಿ ಮರಿ ಸಾಕು ನೋಡೋಣ ಅಂತ.
ಸಾಕಿ ನೋಡ್ಬೇಕು ಅಂತ ಒಂದ್ಸತಿ.
ಹೌದು, ಯಾಕೆ ಹೌದು, ಸೈಜ್ ಬರ್ತಾವ. ಯಾಕಂದ್ರೆ ಅಲ್ಲೇ ಹತ್ರ ಆಗಿತ್ತು ಅವ್ರಿಗೆ ಹಿರಿಯೂರು, ಇದು ಚಿತ್ರದುರ್ಗ ಹತ್ರ ಆಗಿತ್ತಲ್ಲ. ಏನೋ ಮಕಣ ಇದೆಯಾ ನಿಂದು ಒಂದು ವಿಡಿಯೋ ಭಾರಿ ವೈರಲ್ ಆಗಿತ್ತ ನಮ್ಮ ಚಾನಲ್ ಮೇಲೆ. ನೀ ಪ್ರೀತಿ ಮಾಡಿದ್ದಿಲ್ಲ ಒಂದು ಮರಿ ಮೇಲೆ, ನಾ ಮೆಲ್ಲಗೆ ವಿಡಿಯೋ ಮಾಡ್ಕೊಂಡಿದ್ದೆ ಒಂದು. ಇದೆಷ್ಟಿದೆ ರಜಾ? ರೇಟ್ ಎಷ್ಟಿದೆ? ಹದಿನಾರುವರೆ. ಓಕೆ, ಹದಿನಾರುವರೆ. ಏ ಕೇಳಿದ ಬಾರಿ ನಾಟಕ ಮಾಡ್ತೀರಿ ಬಿಡ ನೀವು. ಏ ಎಡ ನಿಮ್ಮ ಅಜ್ಜಿ ಕೇಳ ಕೇಳಂಗೆ ನಾಟಕ ಮಾಡ್ತೀರಿ ನೀವು. ಅಲ್ಲ ಇಲ್ಲ ಇಲ್ಲ, ಪ್ರಶಾಂತ್ ಮೋಣಿಗೆ ಪ್ರಶಾಂತ್ ಓಸು ಖಾಲಿ ಮಾಡೋಣ. ಹೆಂಗಾದ್ವು ರಜಾ? ಹೆಂಗಾದ್ವು?
ಹದಿನಾರುವರೆ.
ಹದಿನಾರುವರೆ ಒಂದೊಂದು,
ಒಂದಲ್ಲಣ್ಣ, ಎರಡು.
ಎರಡೆರಡು. ಹ್ಞೂ, ಎರಡೆರಡು ಹದಿನಾರುವರೆ ಜೋಡಿ. ಇವು ಚೆನ್ನಾಗಿ ನೋಡ್ರಿ, ದೊಡ್ಡ ಸೈಜ್ ಇದು. ಈ ಮರಿ ಚೆನ್ನಾಗಿದೆ ನೋಡ್ರಿ, ಈ ಮರಿ ಚೆನ್ನಾಗಿ. ಎಷ್ಟಿದೆ?
ಇದು ಒಂದಾದ್ರ ಹದಿಮೂರು ಸಾವಿರ.
ಹದಿಮೂರು ಸಾವಿರ ರೂಪಾಯಿ. ಮರಿ ಚೆನ್ನಾಗಿ ದೊಡ್ಡ ಸೈಜ್ ಇದಾವೆ.
ಏನಮ್ಮ ಯಾವ ಮನ್ಸದವ ನಿನಗೆ? ಏ ತಡಿ, ಮನ್ಸ ಇರ್ಬೇಕು ಅವ್ರಿಗೆ, ನಮಗೆಲ್ಲ ನೂರು ರೂಪಾಯಿ ಹೆಚ್ಚಿಗೆ ಅಲ್ಲಿ.
Mister Koteppa and sons Naveena.
ಮತ್ತೊಂದು ರೊಕ್ಕ ಹಾಕುನ ಎರಡು ಒಂದು ಜೊತೆ ಎರಡು ಕಟ್ಲ ಕಟ್ಲ.
ವ್ಯಾಪಾರ ನಡೆಯೋದು ಕಟಿಂಗ್ ಕಟಿಂಗ್ ಪರ್ಪಸ್ ಕೆಂದ.
ಈ ವ್ಯಾಪಾರ ನೋಡಿ ಈಗ ನನಗೆ. ಅಲ್ಲ ಇಲ್ಲಿ ಹೇಳ್ದೆ ನೋಡು.
ಹಂಗ ಮಾಡ್ತೀರಿ? ಏ ಇಲ್ಲ ಬೇಡ, ಇಲ್ಲ ಮತ್ತ ಇದು.
ಏ ಸಮರೇ
ಬಂದರ ಬಾರಿ ನೀನು ಅಲ್ಲಿ ಅದಕ್ಕೆ ಎತ್ತು
ನಾಷ್ಟ ನಾಷ್ಟ ಮಾಡಕ್ ಹೋಗಿದ್ದೆ. ಎಳಿಬೇಡ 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 ಎಳಿಬೇಡ. ಮೆಲ್ಕ್ ಮೆಲ್ಕ್ರೋ ಮೆಲ್ಕೋ ಮರೆ, ಹಂಗ್ಯಾಕ್ ಮಾಡಿದ್ರು ಹೋಗಿ. ದಸ್ ಹಜಾರ್ ಹತ್ತು ಸಾವಿರ ರೂಪಾಯಿ ಸಾಕಕ್ಕೆ. ಎಷ್ಟಿದೆ?
ಹದಿನಾರುವರೆ.
ಹದಿನಾರು ವರಿ. ಒಂದು ವೈಟ್ ಕೊಂಬು ಒಂದು ಬಿಳೆ ಕೊಂಬು. ಸಾಕರಿಗೆ ಭಾಳ ಚೆನ್ನಾಗಿ ಶೋ ಪೀಸ್ ಅಂತಾರಲ್ಲ, ಶೋ ಪೀಸ್ ಒಳಗೆ ಬರೀದ್ ನೋಡ್ರಿ ಅದು. ಕರಿ ಕಣ್ಣು. ಓಕೆ, ಕರಿ ಕಣ್ಣು. ಮಾರ್ಕೆಟ್ ಇವತ್ತು ಮಾಲ್ ಭಾಳ ಬಂದೈತ್ರಿ, ಗಿರಾಕಿ ಇಲ್ಲ. ಮಾರ್ಕೆಟ್ ಇವತ್ತು ಬಿದ್ದೈತ್ ನೋಡ್ರಿ, ಮಾರ್ಕೆಟ್ ಬಿದ್ದಿತ್ತು ಇವತ್ತು. ಹಾ ಬೀರಣ, ಸ್ಟಾರ್ಟಿಂಗ್ ಹಂಗೆ ತೋರ್ಸ್ಕೊಂಡ್ ಹೋಗ್ತೀನಿ ನಿಮಗೆ, ಆಮೇಲೆ ಹಂಗೆ ದೊಡ್ಡ ಮರಿನೂ ತೋರಿಸ್ತೇನೆ ನೋಡ್ರಿ ಇಲ್ಲಿ. ಎಷ್ಟು ಜೋಡಿ?
ನೋಡಿ ಮೂವತ್ತೈದು ಹೇಳಿ.
ಮೂವತ್ತೈದು ಸಾವಿರ ರೂಪಾಯಿ. ಮೂವತ್ತೈದು ಎಷ್ಟಿಗೆ ತಗೋದ್ರಿ ಅಣ್ಣರೇ?
ಮೂವತ್ತು ಸಾವಿರ.
ಮೂವತ್ತು ಸಾವಿರ ರೂಪಾಯಿಗೆ. ಮೂವತ್ತೈದು ಮೂವತ್ತು ಸಾವಿರ ರೂಪಾಯಿ. ಓಕೆ. ಯೂಟ್ಯೂಬ್ ಯಾವ್ರಣ್ಣ? ಯಾವ್ರ? ಕಮ್ದೋಡ್. ಓಕೆ, ಕಮ್ದೋಡ್ ಸಿದ್ದಣ್ಣ.
ತಡ್ಕಳು ತಡ್ಕಳು, ಯಾಕಂಗ್ ಮಾಡ್ತಿ? ತಡ್ಕಳು ತಡ್ಕಂದ್ರೆ ತಡ್ಕಳ, ನನಗೆ ಗೊತ್ತೈತ್ರಿ ಅಕ್ಕ ಅಂತ.
ರೊಕ್ಕ ಎಣ್ಸದ್ ಗೊತ್ತೈತಂತೆ ತಡ್ಕ ಅಂತಾರ ಅವ್ರು. ಮೌಳೆ ಮೌಳೆ ಅಂದ್ರೆ ನಮಸ್ಕಾರ ಆಗತ್ತ. ಇಲ್ಲಿ ನೋಡ್ರಿ ಕೆಂದ ಹೆಂಗಿದಾವ, ಕೆಂದ ಬಾಬಾ ಬಾಬಾ ಎಷ್ಟು ದೊಡ್ಡದೈತಿ. ನಮಸ್ತೆ, ಯಾವ್ರಿ?
ಆಂಧ್ರ ಸರ್.
ಆಂಧ್ರ. ಏ ಆಂಧ್ರ ಅವ್ರು ಭಾಳ ಜನ ಬರತ್ತಾರ, ಅದಕ್ಕೇನು ಹಬ್ಬ ಗಿಬ್ಬ ಐತೇನ ಅಲ್ಲಿ?
ಹಾ, ಹಬ್ಬ ಐತೆ ಸರ್.
ಹಬ್ಬ ಐತೇನ್ರಿ? ಏನ್ ಹೆಸರು ನಿಮ್ದು?
ಚೆನ್ನ ಬಸ್ ಸರ್.
ಚನ್ನಬಸವ. ಓಕೆ, ಚನ್ನಬಸವ. ಓಕೆ.
ಇಲ್ಲಿ ಎಲ್ಲ ನಾ
ಹಾ,
ಎಲ್ಲ ಓಪನ್ ಮಾರ್ಕೆಟ್ ಬೇಕು.
ಓಪನ್ ಮರಿ ನಿಮ್ಮ ರೇಟಿಗೆ ಸಿಗಲ್ ಬಿಡ್ರಿ, ನೀವು ಭಾರಿ ಕಡಿಮೆ ಕೇಳ್ತೀರಿ ಆಂಧ್ರ ಅವ್ರು.
ಹಾ,
ನೀವು ಆಂಧ್ರ ಅವ್ರು ಕೇಳೋ ರೇಟಿಗೆ ಸಿಗಲ್ಲ ಅವು, ಭಾರಿ ಕಡಿಮೆ ಕೇಳ್ತೀರಿ ನೀವು, ಹೌದಾ?
ಇಲ್ಲೇನ ಗೋಡಾಮ್ ಇಲ್ಲಿ.
ಹಾಂ, ಭಾರಿ ಕಡಿಮೆ ಕೇಳ್ತಾರ ಅವ್ರು. ಇದು ಭಾರಿ ಚೆನ್ನಾಗಿ ನೋಡ್ರಿ, ನೀಲ ಕೆಂದೊಳಗೆ ನೀಲ ಒಂದೈತಿ, ಭಾರಿ ಸಾಲಿಡ್ ಐತಿ ನೋಡ್ರಿ. ನಿಮ್ದ ಎಷ್ಟು ಯಜಮಾನ್ ರೇಟ್ ಇದು? ನಲವತ್ತೈದು. ಅಲ್ಲ ಅಲ್ಲ ಎರಡಲ್ಲಿಗೆ ಪರವಾಗಿಲ್ಲಲ್ರಿ, ಎರಡಲ್ಲಿ ದೊಡ್ಡ ಸೈಜ್ ಐತಿ. ನಲವತ್ತೈದು ಸಾವಿರ, ಫಾರ್ಟಿ ಫೈವ್ ತೌಸಂಡ್ ದೋದಾದ್ಕ ಅಚ್ಚಾ ನೀಲ.
ಹೆಸರಿಲ್ಲ ನನಗೆ.
ಇಲ್ಲ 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 ಇಲ್ಲ.
ಎಷ್ಟಿದೆ ಜೋಡಿ? ಏಯ್ ಎಡ ನಿಮ್ಮ ಅಜ್ಜಿ ಯಾವನಾರ ತಗೋಣ, ಯಾವನ್ ಬರಬಾರ್ದು ಹಂಗೆ ಮಾರ್ಕೆಟ್ ಬಿದ್ದೈತಿ, ನಾ ಒಂದ್ ಹತ್ತಂತೆ. ಎಷ್ಟ ಜೋಡಿ ಅದು? ಏಯ್ ಕರೆಕ್ಟ್ ಹೇಳ. ಏ ಎಷ್ಟ ಜೋಡಿ? ಎಷ್ಟು ಜೋಡಿ? ಹಾ ಐವತ್ತೆಂಟು, ಒಂದು ಹತ್ತಂತಾನ. ಯಾರ ಮತ್ತೆ ವಿಡಿಯೋ ನೋಡೋರು ಯಾರ ಪೇಟೆಗೆ ಹೋಗ್ಬಾರ್ದ ಬರಬಾರ್ದು ಹಂಗೆ ಹೇಳ್ತಲ್ಲ. ಯಾವ ಐವತ್ತೆಂಟು ಸಾವಿರ ರೂಪಾಯಿ, ಅದ್ರೊಳಗೆ ಹೆಚ್ಚು ಕಡಿಮೆ ಆಗಿತ್ತು ನೋಡ್ರಿ. ಹುಡುಗರೆಲ್ಲ ಗೊತ್ತಾಗಲ್ಲ ಸುಮ್ಮನೆ, ಅವು ಹುಡುಗರು ಹೇಳ್ತಾರೆ. ಚೆನ್ನಾಗೈತಲ್ರಿ ಜಾಲ ಇದೆ. ಎರಡಲ್ಲ ಮರಿಗುರಿ ಚೆನ್ನಾಗೈತಲ್ರಿ ಇದು. ಎಷ್ಟಿದೆ ರೇಟ್? ಹಾ ಇಪ್ಪತ್ತೊಂಬತ್ತು. ಚೆನ್ನಾಗಿದೆ ನೋಡ್ರಿ ಮರಿ. ಯಾವ್ರ? ಬೆಲ್ಲುಡಿ. ಬೆಲ್ಲುಡಿ ಕಾಳಿ ಊರು. ಕಾಳಿ ಇಲ್ಲಿ ನೋಡ್ರಿ, ಈಗ ನಿನ್ನೆ ತಿರ್ಗಂದಿತ್ತು ಮರಿ ಅದು, ಒಳ್ಳೆ ಹೆಸರಂತ ಮರಿ ಅದು. ನಾನು ನಾ ಯಾವತ್ತು ಕುರಿ ಸತ್ತಿದ್ ಕುರಿ ವಿಡಿಯೋ ಗಿಡಿಯೋ ಮಾಡೋದು ಯಾವತ್ತೂ ಮಾಡಿಲ್ಲ ನಾನು. ಇನ್ಸ್ಟಾಗ್ರಾಮ್ ಆಗಲಿ ನಮ್ಮ ಯೂಟ್ಯೂಬ್ ಆಗಲಿ ಯಾವತ್ತೂ ಹಾಕಲ್ಲ ನಾನು, ಯಾಕಂದ್ರೆ ಚೆನ್ನಾಗಿ ಕಾಣಲ್ಲ. ಯಾಕಂದ್ರೆ ಕುರಿ ಸತ್ ಮೇಲೆ ಅದ್ರದ್ದು ವ್ಯೂಸ್ ಮಾಡೋದು ಒಳ್ಳೇದಲ್ಲ ಅಂತ ನನ್ನ ಲೆಕ್ಕಕ್ಕೆ. ಬೇರೆದು ಹಾಕ್ತಾರೆ ಭಾಳ ಜನ, ಅದು ಏನೇ ಡಿಸೈನ್ ಡಿಸೈನ್ ಮಾಡಿ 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 ಹಾಕ್ತಾರೆ. ನಾನು ಭಾಳ ಸತಿ ನಾನು ಯೂಟ್ಯೂಬ್ ಒಳಗೆ ಹೇಳಿ ನನ್ನ ಕಾಳಿ ಕಾಳಿದ್ದೆ. ಈಗ ಮರಿ ಇಲ್ಲಿ ನೋಡ್ರಿ, ಅದು ಒಳ್ಳೆ ಹೆಸರಂತ ನಮ್ಮ ಸೈಡಿನ ಮರಿ ಅದು ಕಾಳಿ. ಈಗ ಸದ್ಯಕ್ಕಿಲ್ಲ ಈಗ ಅದು ಕಾಳಿ ಈಗ ಇಲ್ಲ ನೋಡ್ರಿ. ಎಷ್ಟಲ್ರಿ? ಎರಡಲ್ಲಿ. ಯಾವ್ರಿ? ಹಾಂ ವಸ್ತು ಚಿತ್ರದುರ್ಗ. ಓಕೆ, ಹೊಸದುರ್ಗ ಹೇಳಕ್ ಹೋದ್ರಿ, ಚಿತ್ರದುರ್ಗ ಅಂದ್ರೆ ಹೌದಿಲ್ಲ ನೀವು? ಚಿತ್ರದುರ್ಗ. ಓಕೆ, ಎಷ್ಟಲ್ರಿ ಇದು? ಎರಡಲ್ಲ. ರೇಟ್? ರೇಟ್ ಇಪ್ಪತ್ತೆಂಟು. ನಿಮಗೆ ಝೂಮ್ ಮಾಡಕ್ಕೂ ನೀವು ರೇಟ್ ಹೇಳಕ್ ಭಾರಿ ಐತೆ ನೋಡ್ರಿ. ನಿಮಗೆ ಝೂಮ್ ಮಾಡ್ದ ನಾನು ಕರೆಕ್ಟ್ ಇಪ್ಪತ್ತೆಂಟು ಅಂದ್ರೆ ಇಪ್ಪತ್ತೆಂಟು. Nature lover Karnataka,
Hi lover.
Mister Jafar Sadiq, पचास रुपये बैलेंस है, याद रख ले. नहीं वीडियो में याद रहता हो, डेट को बोला था. कितना भाई? ಮೂವತ್ತೆರಡು. ಮೂವತ್ತೆರಡು. ಕೆತ್ತೆ ಹೇಳತ್ಕ ಭಾಯ್? ದೋ ಮರಿ ಕುರಿ ಈ ಮತ್ ಬೇಡ, ಅಲ್ಲಿ ತೋರ್ಸೋದು ಬೇಡ. ಇಪ್ಪತ್ತೆಂಟು. ಬಿಸ್ಪಾಟ್ ಬೋಲಸ್ನೆ ಬಿಸ್ಪಾಟ್ ಇಪ್ಪತ್ತೆಂಟು ಸಾವಿರ. ಓಕೆ, ಎಷ್ಟಣ್ಣ ರೇಟ್ ಇದು?
ಇದು ಇಪ್ಪತ್ತಾರು ಸಾವಿರ.
ಇಪ್ಪತ್ತಾರು ಸಾವಿರ. ಯಾವ ಊರಣ್ಣ?
ಮುದ್ದೇನೂರು.
ಮುದ್ದೇನೂರು. ಓಕೆ, ಮುದ್ದೇನೂರು. ಎಲ್ಲಿ ಚೆನ್ನಾಗಿದೆ ನೋಡ್ರಿ ಮರಿ, ಕಡ್ಲ ಸಾಲಿಡ್ ಐತೆ ನೋಡ್ರಿ ಮರಿ. ಎಷ್ಟಲ್ರಿ ಇದು? ಎರಡಲ್ಲಿ.
ಏ ಶಿಶಾ, ಕುರಿ ಎಷ್ಟು ಕೊಡ್ತಿರ್ಲಿ?
ರೇಟ್? ರೇಟ್ ಏ ರೇಟ್ ಗೊತ್ತಾಶ ಅದನ್ನ ಇಪ್ಪತ್ತಾರು ರೀ.
ರೇಟ್ ಇಪ್ಪತ್ತಾರೂವರೆ, ಇಪ್ಪತ್ತಾರೂವರೆ.
ಇಪ್ಪತ್ತಾರೂವರೆ ಮರಿ ಚೆನ್ನಾಗಿದೆ ನೋಡ್ರಿ. ಇದೊಂದು ಚೆನ್ನಾಗಿದೆ ನೋಡ್ರಿ ಇದು ಮರಿ. ನಾಲ್ಕಲ್ಲ ಏನ್ರಿ ಇದು? ಆರಲ್ಲ ಆರಲ್ಲ ಎಂಟಲ್ಲಿ ಕಡೆ ಇತ್ತ ಚೆನ್ನಾಗೈತಲ್ರಿ. ಯಾವ್ರದು? ಹಾಂ, ಕೆಂಚಿಕೆರೆ ತಾಂಡ ತಾಂಡ ಅಲ್ಲ ಕೆಂಚಿಕೆರೆ. ಓಕೆ, ಎಷ್ಟು ಏನು ರೇಟ್ ಅಂತೀರಿ? ಐವತ್ತೆಂಟು ಸಾವಿರ ರೂಪಾಯಿ. ಚೆನ್ನಾಗಿದೆ. ಎಲ್ಲರೂ ಆಡ್ಸಿರಿ ಅಣ್ಣ, ಎಲ್ಲರೂ ಆಡ್ಸಿರಿ, ಎಲ್ಲ ಆಡ್ಸಿರಿ. ಕಣಾಗೀತ? ಓಕೆ.
ಮರಿಕುಲಿಂದ ನಾಲ್ಕಲ್ಲಿಂದ ಹದಿನೈದು
ಹ್ಞೂ ಹ್ಞೂ ಎಷ್ಟು?
ಹದಿನೈದು
ಹದಿನೈದು ಕಣ ಆಗಿತ್ತ? ಪರವಾಗಿಲ್ಲಲ್ರಿ, ಹದಿನೈದು ಕಣ ಆಗಿದೆ ಇದು. ಫ್ರೆಂಡ್ಸ್, ಇದು ಒಳ್ಳೆ ಮರಿ ನೋಡ್ರಿ. ಇದು ನಾನು ಬೇಕಾದ್ರೆ ನಮ್ಮ ಇನ್ಸ್ಟಾಗ್ರಾಮ್ ಒಳಗೆ ಹಾಕಿ ಇವ್ರದ್ದು ನಂಬರ್ ಹಾಕಿರ್ತೀವಿ ನೋಡ್ರಿ. ಬೇ ಯಾರ್ಯಾರು ಬೇಕಂದ್ರೆ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಕೊಳ್ರಿ, ಇವ್ರದ್ದು ವಿಡಿಯೋ ಮಾಡಿ ಹಾಕ್ತೀವಿ ನೋಡ್ರಿ. ಎಂಟಲ್ಲಿಂದ ಹದಿನೈದು ಕಣ ಮಾಡಿದಂತೆ. ವಿಡಿಯೋ ಎಲ್ಲ ನಿಮ್ಮ ಕಡೆ ಇದಾವೆ ಇದಾವೆ ನೋಡ್ರಿ. ರೇಟ್ ಎಷ್ಟು ಹೇಳಿದಿರಿ?
ಐವತ್ತೆಂಟು.
ಐವತ್ತೆಂಟು. ಇವ್ರ ನಂಬರ್ ಬೇಕಂದ್ರೆ ನಿಮ್ಮ ಹೆಸರೇನು? ಅಭಿಷೇಕ್ ಅಂತ. ಇವ್ರದ್ದು ಹಾಕಿರ್ತೀವಿ ನೋಡ್ರಿ, ಅಭಿಷೇಕ್ ಬಚ್ಚನ್ ಅಂತ. ಇದು ಅಣ್ಣರ್ದಿರ್ಬೋದು. ಇದೊಂದು ಆರಲ್ಲಿ ಚೆನ್ನಾಗಿದೆ ನೋಡ್ರಿ. ಎಷ್ಟಣ್ಣ ರೇಟ್ ಇದು?
ನಾ ರೇಟ್ ನಲ್ವತ್ತೈದು.
ನಲವತ್ತೈದು ಆರಲ್ಲಿ. ಯಾಕಂದ್ರೆ ಒಳ್ಳೊಳ್ಳೆ ಹೆಸರಂತ ಕುರಿ ಯಾವ ಸತ್ರ ನಾನು ಪೋಸ್ಟ್ ಹಾಕಲ್ಲ. ನಾನು ನಮ್ಮ ಇನ್ಸ್ಟಾಗ್ರಾಮ್ ಆಗಲಿ ಯೂಟ್ಯೂಬ್ ಆಗಲಿ ಹಾಕಲ್ಲ. ಭಾಳ ಜನ ಅದ್ರದ್ದು ಎಡಿಟಿಂಗ್ ಮಾಡಿ ವಿಡಿಯೋ ಮಾಡಿ ಏನೇನೇ ಹಾಡು ಹಾಕಿ ಹಾಕ್ತಾರೆ, ನಾವು ಹಾಕಲ್ಲ. ನಂದೊಂದು ರೂಲ್ಸ್ ಅದು, ನಾನು ಹಾಕಲ್ಲ. ಇದನ್ನು ಚೆನ್ನಾಗಿ ನೋಡ್ರಿ, ಇದು ಚೆನ್ನಾಗಿದೆ. ಎಷ್ಟಲ್ರಿ ಇದು?
ನಾಲ್ಕಲ್ಲ.
ನಾಲ್ಕಲ್. ರೇಟ್ ರೀ?
ಮೂವತ್ತೈದು.
ಮೂವತ್ತೈದು ಸಾವಿರ ರೂಪಾಯಿ ನಾಲ್ಕಲ್. ಸಾಲಿಡ್ ಐತೆ ನೋಡ್ರಿ ಮರಿ ಅದು. ಮೂವತ್ತೈದು ನಾಲ್ಕಲ್. ಯಾವ್ರು ನಿಮ್ದು? ಹಾಂ, ತೆಲಿಗೆ. ತೆಲಿಗಟ್ರೆ ತೆಲಿಗೆ. ಓಕೆ, ಅವ್ರೇನ್ ಹಾಕ್ತಾರೆ. ಇದೆಷ್ಟು ರೀ ರೇಟ್? ಆರಲ್ಲಿ ಕೆಡುತ್ತೆ. ರೇಟ್ ರೀ? ಹಾಂ, ಐವತ್ನಾಲ್ಕು ಸಾವಿರ ರೂಪಾಯಿ. ಸೈಜ್ ಭಾಳ ಚೆನ್ನಾಗೈತೆ. ನಿಮ್ದು ಯಾವ್ರು? ಕೆಂಚಿಕೆರೆ. ಓಕೆ, ಕೆಂಚಿಕೆರೆ. ಓ, ಇವ್ರು ಇವ್ರ ಜೊತೆ ಬಂದಿರೇನ? ಅಲ್ಲಿ ವಿಡಿಯೋ ಮಾಡೋದಲ್ಲ, ಅಲ್ಲಿ ನಿಂತ್ಕೊಂಡ್ರಲ್ಲ ಅವ್ರ ಜೊತೆ ಬಂದಾರ ನೋಡ್ರಿ. ಆರಲ್ಲಿ ಕೆಂಚಿಕೇರಿ ಅಣ್ಣ. ಇಲ್ಲೊಂದು ಸಲಾಡ್ ಐತೆ ನೋಡ್ರಿ ಇಲ್ಲಿ. ಎಷ್ಟು ಆರಲ್ಲ ಅಣ್ಣ ಇದು? ಆರಲ್ಲ. ರೇಟ್ ರೀ? ರೇಟ್ ಎಷ್ಟಣ್ಣ ಇದು? ಐವತ್ತೆರಡು ಸಾವಿರ ರೂಪಾಯಿ. ಐವತ್ತೆರಡು ಆರಲ್ಲ. सुलेमान भाई क्या जी ये बकरे पूरा बटला कर डाले तुम्हें चरे नहीं, बच्चा बहुत अच्छा है। कितने दांत का? दो दांत की चार दांत है?
ಯಾರಿಗೂ ಪರ್ಸಿ ಬರೋದಿಲ್ಲ.
रेट ರೇಟ್ बीस पाँच तीस ಪ ಪಾಂಚ್ ಮೂವತ್ತೈದು ಸಾವಿರ ನಾಲ್ಕಲ್ಲಿ ನೋಡ್ರಿ.
ರಿಸ್ಪಾನ್ಸ್
ಕೊಂಬಳ ಭಾಳ ಚೆನ್ನಾಗೈತಿ, ಆಟನೂ ಭಾಳ ಚೆನ್ನಾಗಿದೆ. ಓಕೆ, ನಮ್ಮ ದೋಸ್ತೆ ನೋಡ್ರಿ ಸುಲೇಮಾನ್ ಭಾಯ್ ಅಂತ, ಚೆನ್ನಾಗೈತೆ ಅವ್ರು ಮರಿ ಚೆನ್ನಾಗಿ ಭಾಳ ಐತಿ, ಆಟನೂ ಭಾಳ ಚೆನ್ನಾಗೈತೆ ನೋಡ್ರಿ.
ಎಂಟಲ್ಲ.
ಎಷ್ಟಲ್ರಿ ಇದು? ಎಂಟಲ್ಲ. ವ್ಯಾಪಾರ ಆಯ್ತಾ? ಎಷ್ಟಿಗೆ ಆಯ್ತು? ಎಷ್ಟಿಗೆ ರೀ ವ್ಯಾಪಾರ ಆಯ್ತು ನೋಡ್ರಿ ಎಂಟಲ್ ಮರಿ. ಇಲ್ಲಿ ನಮ್ಮ ಅಜ್ಜ ಅಣ್ಣನೂ ಬಂದಾರ ನೋಡ್ರಿ ನೋಡೋದು. ಓ ಏನು ಸಿದ್ದಣ್ಣ,
ಇವತ್ತೆಲ್ಲ ಹಿಂಗ
ಬರ್ತಡೆ ಏನಾದ್ರು ಬರ್ತಡೆ ಆಗಿದ್ದಿಲ್ಲ ಇವತ್ತು?
ಬರ್ತಡೆ ಆಗೈತಿ ಬಿಗ್ ಬಜಾರ್ ಎಲ್ಲ.
ಬಿಗ್ ಬಜಾರ್.
ಕಾನ್ ಕಾನ್ छेड़ देंगी, ಕಾಂಗಾನ್ छेड़ देंगी ಕಾಡು.
ಈ ಹಂಗ ಈ ಓಡೋಯ್ತು. ಈ ಸಾಲಿಡ್ ಐತೆ ನೋಡ್ರಿ ಮರಿ ಅದು. ಮರಿ ತೋರಿಸ್ತೀನಿ ತಡ್ರಿ ನಿಮಗೆ, ಭಾರಿ ಐತೆ ಅದು.
ಬರ್ಲೇಸಿನ.
ಲಿಂಗಣ್ಣದ್ ಬರೀ ಇದೇ ಕೆಲಸ ನೋಡ್ರಿ, ಲಿಂಗಣ್ಣದ್ ಬರೀ ಇದೇ ಕೆಲಸ. ಒಳ್ಳೆ ಮರಿ ನೋಡಿದ್ರೆ ಆಡ್ಸೋದೇ ಕೆಲಸ. ಹೌದಾ? ಲಿಂಗಣ್ಣದ ಒಂದು ಫೋಟೋ ಭಾರಿ ಚೆನ್ನಾಗಿ ತೆಗ್ದಿ ನಾನು, ಹಿಂಗೆ ಕತ್ತಿ ಹಿಡ್ದು ತೋರಿಸ್ತೀನಿ ನೋಡ್ರಿ. ಇಲ್ಲಿ ಬೈಟ್ ಫೋಟೋ ನನ್ನ ಕಡೆ ಅವೈಲೇಬಲ್ ಇದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ಹಾಕ್ತೀನಿ ನೋಡ್ರಿ ಅದು. ತುಮಾರೇ ಕೈಗು ಕೈಗೆ ವಿಡಿಯೋಗ್ರನೆ ಪೈಸೆದೇನ ಆತು ಅಣ್ಣ. ಜಾಲ್ ನಿಮ್ದ ಭಾರಿ ಐತಲ್ರಿ ಇದು. ಎರಡಲ್ಲ ಅಣ್ಣ?
ಎರಡಲ್ಲ.
ಎರಡಲ್ಲ ಸೈಜ್ ಗೀಸ್ ಭಾಳ ಚೆನ್ನಾಗಿದೆ ನೋಡ್ರಿ. ಭಾಳ ಸಾಮಲ್ ಬಂದ ನೋಡ್ರಿ ಬಸವಣ್ಣ. ಮತ್ತೇನ್ರಿ ಗೇರ್ ಬಸವಣ್ಣ ಬಂದಾರ ನೋಡ್ರಿ, ಭಾಳ ಸಾಲ ಬಂದಾರ.
ಎಲ್ಲ ಹೇಳ್ಬೇಕು.
ಎಷ್ಟು ರೇಟ್ ಇದೆ? ಮೂವತ್ತಾರು. ಭಾರಿ ಸಾಲಿಡ್ ಐತಿ ಮರಿ ಇದು. ಹೈಟ್ ಲೆಂತ್ ಸೈಜ್ ಒಳಗು ಭಾಳ ಚೆನ್ನಾಗಿದೆ ನೋಡ್ರಿ. ಎರಡಲ್ಲೂ ಭಾರಿ ಚೆನ್ನಾಗಿದೆ. ಬಸವಣ್ಣ ಮತ್ತೇನ್ರಿ ಆರಾಮಿದಿರಿ?
ಹೊಟ್ಟೆನ ಕೊಟ್ಬಿಟ್ಟು ಏ ಹಿಂಗಲ್ಲ, ಇವ್ರು ನಮ್ಮ ಬಸಣ್ಣರ ಅಂತ ಹೇಳಿಲ್ಲ ಲೇಖ
ಬಸವಣ್ಣ ಆರಾಮಿದಿರಿ ಇಲ್ಲ? ಹಾಂ ಆರಾಮ್. ಏ ಹೇಳಿ ನಮ್ಮ ಬಸವಣ್ಣ ಅಂತ ಹೇಳೇನಿ, ನಮ್ಮ ಬಸವಣ್ಣ ಅಂತ ಹೇಳಿಲ್ಲ.
ಬರ್ಲಿ ಈಗ.
ಆಯ್ತು ಆಯ್ತು ಹೋಗ್ಬರ್ರಿ. ನೀ ತೊಂದ್ರೆ ಹೌದು. ಬಸವಣ್ಣವ್ರು ಬಂದಾರಲ್ರಿ ಭಾಳ ಸಾವಲ್ಲ.
ಬಂದಾರ ಅದೇ ಅರ್ಥ ನೀವು ನೋಡಿರ್ಲಿಲ್ಲ ಅಂತ ನೋಡಿ ನೋಡಿರ್ಲಿಲ್ಲ.
ಬರ್ರಿ ಬರ್ರಿ ಬರ್ರಿ.
ಯೂಟ್ಯೂಬ್
ಯೂಟ್ಯೂಬ್ ರೀ.
ಇಲ್ಲ ಮರಿ.
ನಮಸ್ತೆ, ಆರಾಮಿದ್ರಿ? ಎಷ್ಟಿದೆ
ಏಣ
ಇದು ರೇಟ್? ಎಷ್ಟು?
ಮೂವತ್ನಾಲ್ಕು ಹೇಳಿ
ಮೂವತ್ನಾಲ್ಕು. ಅಲ್ಲ ಆರು ಅಲ್ಲ.
ಆರನ್
ಯಾವ್ರು ನಿಮ್ದು?
ನೋಡ ಮೂವತ್ತು ಐತೆ ಅಣ್ಣ.
ಯಾವ್ರು ನಿಮ್ದು?
ನಮ್ ದುಗ್ಗೈತೆ ಅಣ್ಣ.
ದುಗ್ಗತ್ತಿ.
ನಡೀತೈತೆ ಅಲ್ಲ ಕೊಯ್ ಹಬ್ಬಕ್ಕ ನೋಡ.
ಹಂಗೆ ಹಿಡಿತಿಲ್ಲ, ಭಾರಿ ಲಘು ಬರ್ತಿತ್ತು ನನಗೆ. ಕೆಂದ ಸುರೇಶ್ ಎಷ್ಟಿದೆ ಕೆಂದ? ಇಪ್ಪತ್ತಾರು ಸಾಲಿಡ್, ಇಪ್ಪತ್ತಾರು ಸಾವಿರ ರೂಪಾಯಿ. ಮಾರ್ಕೆಟ್ ಹೆಂಗೈತಿ? ತಂಡ ಐತಾ ಬಿರಣ ಐತೆ?
ಅಣ್ಣ ತಂಡ ಇದೆ, ಭಾಳ ಡೌನ್ ಇದೆ.
ಬಾ ಹ್ಞೂ ಭಾಳ ಡೌನ್ ಐತೆ ಇವತ್ತು ಮಾರ್ಕೆಟ್ ಒಳಗೆ. ಮಾಲ್ ಭಾಳ ಐತೆ, ತಂಡ ಐತೆ ಮಾರ್ಕೆಟ್. वालेकुम अस्सलाम. कौन वाले जी? नायक नेटी. ओके लिए तुम्हें ये तुम्हारा चे कहते होते गो क्या मार रहा है?
नहीं और बेचना है।
इड़का इड़का आगड़ी ಸ್ವಲ್ಪ ಇಡ್ಕ ಆಗಡಿ.
छह दांत का ಭಾರಿ ಏನಾಯ್ತು ಬಚ್ಚ. ರೇಟ್
ರೇಟ್ ತೀಸ್ ಪಾಂಚ್ ಬೋಲ್
ಮೂವತ್ತೈದು. ಆರಲ್ಲ, ಮೂವತ್ತೈದು ಆರಲ್ಲ. ಎಂತ ಊರು? ನಾಯಕ್ ನಟ್ಟಿ. ಭಾರಿ ಚೆನ್ನಾಗಿದೆ ನೋಡ್ರಿ ಮರಿ, ಭಾರಿ ಸಲ ಹೊಡೆಯೋದು.
ಈಗ जातूंगा वहाँ मैं जाना वहाँ मैं जाता.
ಇದು ಭಾರಿ ಐತೆ ನೋಡ್ರಿ ಬಲ್ಲ.
ಆಗ್ಲೇ.
ಆರಲ್ಲ ನಾಲ್ಕಲ್ಲ.
ಏನ್ ತೆಲಂಗಾಣ ಕನ್ನಡ
ನೀ ತೊಂದ್ರ ನಿಮ್ದಣ್ಣ ಎಷ್ಟಲ್ರಿ?
ಹಾಂ ಅಣ್ಣ, ನಾಲ್ಕಲ್ಲ ಅಣ್ಣ.
ನಾಲ್ಕಲ್ಲ. ರೇಟ್ ರೀ
ರೇಟ್ ಮೂವತ್ತೆಂಟು ಸಾವಿರ ತಗೊಂಡಿರಣ್ಣ.
ಮೂವತ್ತೆಂಟಿಗೆ ತೊಂದಿರಿ. ಯಾವ್ರು?
ಕೂಡ್ಲಿಗಿ.
ಕೂಡ್ಲಿಗಿ. ಓಕೆ, ಕೂಡ್ಲಿಗಿ. ನಮ್ಮ ದೋಸ್ತ ಆಂಜನೇಯ ಅವರು. ಆಂಜನೇಯ ಗೊತ್ತಾ ನಿಮಗೆ? ಮೆಕ್ಯಾನಿಕ್ ನಮ್ಮ ದೋಸ್ತರು. ಅಕ್ಕ ಬಿಟ್ಟು ನೋಡ್ರಿ ನಿಮಗೊಂದು ಮರಿ ಚೆನ್ನಾಗೈತಿ, ಬಿಳ್ಕಾಲ್ ಒಳಗೈತಿ, ಚೆನ್ನಾಗೈತಿ, ಚೆನ್ನಾಗಿ. ನಮ್ಮ ಮೊಗಂಬ ದೋಸ್ತ್ ನೋಡ್ರಿ ಇಲ್ಲಿ ಹೆಂಗ್ ನಿಂತ್ಕೊಂಡಾರ, ಸುಮ್ ನಿಂತ್ಕೊಂಡಾರ.
ಒಟ್ಟು ಬಟ್ಲ ಕೊಟ್ಟೆ ಅಂದೆ.
ಇಲ್ಲೊಂದು ಯಾವ್ದು ಮರಿ ಚೆನ್ನಾಗಿ ಕಾಣದಿಲ್ಲ ಅಣ್ಣ. ಇನ್ನೂ ಚಳಿ ಆಯ್ತದ? ಇನ್ನೂ ಚಳಿ ಆಗ್ತೀರಿ? ಹಾ, ನೀವು ತೊಂದ್ರಣ್ಣ? ನೀವು ತೊಂದ್ರ ಎಷ್ಟಕ್ಕೆ ರೀ?
ಮೂವತ್ತು
ಮೂವತ್ತು ಸಾವಿರ ರೂಪಾಯಿ. ಒಳ್ಳೇದು ಮರಿ, ಭಾಳ ಚೆನ್ನಾಗಿದೆ. ಯಾರು ಅವ್ರ ಅಣ್ಣಾರ? ಇವ್ರು ಏನಾಗ್ಬೇಕ್ರಿ ನಿಮ್ಮ ಮಾರು?
ಅವ್ರ ಮಾವರು
ಅವ್ರಿಗೂ ಚಳಿ ಆಗ್ತೈತೆ. ಓಕೆ, ಅವ್ರಿಗೂ ಚಳಿ ಆಗಿದೆ. ಹಳೆಯ ಮಾವ ಇಬ್ರಿಗೂ ಚಳಿ ಆಯ್ತು ನೋಡ್ರಿ. ಯಾವ್ರಿ? ಯಾ ಯಾವ ಅಣ್ಣ?
ಚನ್ನಗಿರಿ ಚನ್ನಗಿರಿ.
ಯಾ ಚನ್ನಗಿರಿ. ಓಕೆ, ಚನ್ನಗಿರಿ ಶುಕ್ರವಾರ ಪೇಟೆ ನೋಡ್ರಿ. ಚನ್ನಗಿರಿ ಶುಕ್ರವಾರ ಹೋಗ್ರಿ. ಯಾರು ನೋಡತ್ತೀರ ಶುಕ್ರವಾರ ಪೇಟೆ ಚನ್ನಗಿರಿದು.
ನನಗೆ ರೊಕ್ಕನ ಕೊಟ್ಟಲ್ಲ, ನನಗೆ ಲಾಭ ಐತೆ ಕೊಡವಲ್ಲ ಈಗ.
ಇದು ಚೆನ್ನಾಗಿ ನೋಡ್ರಿ ಮರಿ.
ಏ ಬರೇ ನೀನ್ ಬರೇ ಓದ್ ಕುರಿ.
ಓಲೆ ಅಸ್ಲಾಂ ಕ್ಯಾ ಠಾಕೂರ್ ಕ್ಯಾ ರೇ ರಂಗೀಲ ಹೋಗ ಅದು ನಾಷ್ಟಾ रंगीला हो गया, फुल कलर कलर के डाले को तेरा ये कोसेब ने बात ओ दिया दिया जाल दिया इधर जाकिर भाई दिया सांगली रफ्तार रफ्तार को दिया जंगली जाकिर भाई को।
वो हट है.
What है बा, what है देख, अच्छा है what है बर का एक सत्तर थैले मंगाऊं उन्हें ताक लग जा ले। वो बार का होटल लगे, ये बार का होटल लगे अंदे। हाँ अच्छा ತಡ್ರಿ ಹಂಗ. ಜಿ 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 ಅಲ್ಲಿ ನೋಡ್ರಿ ಹೆಂಗಣ ಜಾಲ ತೋರ್ಸಿನ ಬರ್ರಿ, ಭಾರಿ ಐತಿ.
ಗಾ ಇದು ನೋಡ್ರಿ ಹೆಂಗೈತಿ ಜಾಲ. ಬಾ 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 ಎಂಟಲ್ ಮರಿ ಅದು ದೊಡ್ಡ ಸೈಜ್. ನಿಮ್ದು ರೀ ಜಾಲ ಸಾಲಿಡ್ ಐತೆ ನೋಡಿ, ದೊಡ್ಡ ಸೈಜ್ ಒಳಗೆ ಭಾರಿ ಐತಿ.
ಐತೆ
ಮಾರ್ಕೆಟ್ ಒಳಗೆ ಅಂದ್ರೆ ಇದೇ ದೊಡ್ಡದೈತಿ ನೋಡ್ರಿ. ಯಾರ್ದು ಗೊತ್ತಿಲ್ಲ, ಇದು ಮರಿ ಭಾರಿ ಐತಿ.
ಒಯ್ಯಕ್ ಮಾತ್ರ ಬೆಸ್ಟ್ ಐತ್ರಿ ಅದು.
ಹ್ಮ್
ತೂಕ
ತೂಕ ಭಾರಿ ಐತದ. ಸೈಜ್ ನೋಡ್ರಿ ಯಾವ ನಮೂನೆ ಐತೆ. ಅಣ್ಣ ನಿಮ್ದ ಅಲ್ಲ ಬೀರಣ್ಣ ನಿಮ್ದ? ಬೀರಣ್ಣ ನಿಮ್ದ?
ನೀ ಕಂಬರೀಶ್ ನೋಡ್ರಿ.
ನಿಮ್ ಕಂಬರ್ಜ್ ಮೇಲ್ರಿ ನೀವು. ಅಬಾ ಬಾ ಭಾರಿ ಐತಿ ನೋಡ್ರಿ. ಇಂಥವು ಕುರಿ ಹಬ್ಬ ಒಳಗೆ ಸಿಗ್ಬೇಕು. ಇಂಥ ಸೈಜ್ ಇಂಥ ತೂಕ ಇಲ್ಲ ಐತಿ ನೋಡ್ರಿ ಮರಿ. ಯಾವ್ದ ಭಾರಿ ಐತಿ ಅಣ್ಣ. ತಗಂದ್ರ ತಗಂದ್ರ ಎಷ್ಟಿಗೆ ತಗಂದ್ರಿ?
ಹಾಂ, ಇದಾ ಮೂವತ್ತ್ಮೂರು ಸಾವಿರ.
ಮೂವತ್ತ್ಮೂರು ಸಾವಿರ. ನೀ ಎಷ್ಟಲ್ಲ? ಆರ ಓಪನ್.
ಓಪನ್
ಯಾವ್ರು?
ವಾತದಡ್ಡಿ.
ವಾತ್ಲದಡ್ಡಿ.
ಹಾಂ,
ಎಲ್ಲಿ ಬರೀತೀರಿ ಇದು ವಾತ್ಲದಡ್ಡಿ?
ಮಂತ್ರಾಲಯ.
ಮಂತ್ರಾಲಯ. ಭಾರಿ ಹೆಸರು ಐತಿದ್ದು ವಾತ್ಲದಡ್ಡಿ.
ಆಂಧ್ರ ಸೈಡ?
ಹಾಂ, ಆಂಧ್ರ ಸೈಡ್.
ಆಂಧ್ರ ಸೈಡ್.
ಆಂಧ್ರ ಆಂಧ್ರ ಸೈಡ್.
ವಿಡಿಯೋನಾಗ ಬರ್ತೀನ.
ಹಾ ವಿಡಿಯೋ ಬರ್ತಿ. ಎಷ್ಟು ಖುಷಿ ಆಯ್ತಲ್ಲ ವಿಡಿಯೋ ಬರ್ತಿ ಅಂದ್ರೆ ಖುಷಿ ಆದನು. ಇದೊಂದು ಭಾರಿ ದೊಡ್ಡ ಸೈಜ್ ಐತಿ ನೋಡ್ರಿ ಇದು. ಆರಲ್ಲಿ ಇರ್ಬೋದು. ನಿಮ್ದಣ್ಣ ಇದು
ಅಲ್ಲಲ್ಲ, ಆಂಧ್ರದ ಇವ್ರು ಇಲ್ಲ.
ವ್ಯಾಪಾರ ಆಗೈತ?
ಆಗೈತೆ. ಎಷ್ಟಕ್ಕೆ ತೊಗೊಂದಿರಿ ಅಣ್ಣ?
ಐವತ್ತು ಎರಡು.
ಐವತ್ತು ಎರಡು.
ಹಬ್ಬಕ್ಕೆ ಮೈಯಕ್ ತಂದಿರ?
ಐವತ್ತೆರಡು ಸಾವಿರ ರೂಪಾಯಿ ತೊಗೊಂಡ್ರಿ.
ಒಂದ್ ತಡಿಯಪ್ಪ, ಅವನು ಅಲ್ಲೇ ನಿಂತಾನ ಅವನು.
ಅದಕ್ಕ ಆರಲ್ಲಿದ್ದು.
ಐವತ್ತೆರಡು ಸಾವಿರ. ಆರ್ ಎಲ್ ಆರ್ ಎಲ್ ಅದೇ ಹೊಸಬಾಯಿ ಆರ್ ಎಲ್ ದೊಡ್ಡ ಸೈಜ್ ಇದನ್ನು ಭಾರಿ ಐತಿ ನೋಡ್ರಿ. ಐವತ್ತೆರಡು ಸಾವಿರಕ್ಕೆ ತೊಗೊಂಡ್ರಿ. ಫಿಫ್ಟಿ ಟೂ ತೌಸಂಡ್ ಮೇಲೆ ಸೇಲ್ ಆದವು.
ನೋಡ್ರಿ, ಒಟ್ಟು ನನ್ಗೆ ಗೊತ್ತಿಲ್ಲ, ತೆಗೆದ್ ನೋಡ್ರಿ.
ಹಂಡ್ರೆಡ್ ಕಿಲೋ ಆರಾಮ್ಸೆ ಅದ. Hundred kilo live weight hundred kilo ಅದಾವು. ನೈಂಟಿ ಕಿಲೋ ಪ್ಲಸ್ ಇಚ್ ಅದ.
ರೇಟ್ ಆಗ್ತದೆ.
ಇದು ಜಾಲ ಭಾರಿ ಐತಿ ನೋಡ್ರಿ. ಜಾಲ ಭಾರಿ ಚೆನ್ನಾಗೈತಿ, ಭಾರಿ ಐತಿ. ಇದೊಂದು ಅದೊಂದು ಭಾರಿ ಸೈಜ್ ಐತಿ ತೂಕ. ಕೆಂದ ಒಳಗೆ ಒಂದೊಂದು ಮರಿ ಭಾರಿ ಇರ್ತಾವ ನೋಡ್ರಿ. ಇದು ಹೆಂಗೈತಿ ನೋಡ್ರಿ. ಹಿಡಿಬೇಕದ, ಹಿಡಿತೀನಿ ಹಿಡಿತೀನಿ. ದುಡ್ಡು ಕೊಡ್ತೀರಾ? ತೆಗಿತೀನಿ. ದುಡ್ಡು ಕೊಡ್ಬೇಕ, ದುಡ್ಡು ಕೊಡ್ತೀರಿ?
ಆರಾಮಣ್ಣ.
ಯಾವ್ದು ಯಾವ್ದು ಹಿಡಿಬೇಡ. ಅದಾ ಅದಾ ಇದ ಅದು ಅದು ಬೇಡ. ಮತ್ತೆ ಹೆಂಗ್ ಚಾಗಿ ಕುಡಿಸ್ತೀರಿ? ಚಾಯ್ ಕುಡಿಸ್ರೆ ಮತ್ತೆ ವಿಡಿಯೋ ಮಾಡಲ್ಲ ಮರೀದು. ಆಯ್ತು. ಏ ಒಂದ್ ಮರೀದು ಹಿಡಿಬೇಡ ಸುಮ್ಮನೆ ಆಯ್ತು ಮಾಡ್ದೆ.
ಧನುಷಣ ವ್ಯಾಪಾರ ಮಾಡ್ಕೊಳದಾರ. ನಮ್ಮ ಕಡ್ಗಿರಾಗೆ ಹೋದ್ ನೋಡ್ರಿ ಇದು ಸಿದ್ಧ. ಧನುಷಣ ಏನ್ ಫೈಟ್ ಗೀಟ್ ಮಾಡಿದಿರಿ ಏನದ?
ಏನ್ ಸರ್ ಇವ್ ಬರ್ತಾ ನೋಡ್ರಿ, ನನಗೆ ಬರ್ತಾ ಇಲ್ಲ ಇವನು.
ಪೈಲೋನ್ ಅದ, ಚಾರ್ಲಿ ಪೈಲೋನ್.
तुम्हारा यूट्यूब में फॉलो करे तो आगा नहीं ना की।
ನೈ ಫಾಲೋ ಕರೆ ತುಮೆ ಫಾಲೋ ಮಾಡಿ.
हाँ ए परसों
ಎಷ್ಟಲ್ಲ ಅಣ್ಣ ಇದೆ?
इसके बाजार गए थे ना,
ನಾಲ್ಕಲ್ಲ ಅಣ್ಣ. ಹಾ the ಕ್ಯಾಗದ?
इसे जरा वीडियो करो। आठ दांत का बच्चा इन्हें हमारे जड़केरे में फुल पहलवान
ರಿಟರ್ನ್ ಮುಸುರಿ, ರಿಟರ್ನ್ ಮುಸುರಿ ಅಂತ.
ಏನ್ ಹೆಸರು ನಿಮ್ದು?
ರವಿ ಕುಮಾರ್.
ರವಿ ಕುಮಾರ್.
हाँ
ರವಿಕುಮಾರ್
ಎಂಟಲ್ ಮರಿ ಅಂತ ಹಾಕ್ಬೇಕಾ ಏನಂತ?
ಹಾ, ಎಂಟಲ್ ಎಂಟಲ್ ನೋಡಿ ಸೇಲ್ಗೈತೆ ಅಂತ ಹಾಕ್ರಿ, ಹಣ ಗ್ಯಾರಂಟಿ ಕೊಡ್ತೀವಿ.
ಇವ್ರು ನಮ್ ದೋಸ್ತ್, ಇವ್ರು ಮರಿಗಿರಿ ತಗೊಂತಾರ ಅಣ್ಣ. ನಿಮ್ಮ ಹೆಸರು ಹೇಳ್ರಿ ಒಂದ್ಸಲಿ.
ತಿಪ್ಪೇಶ್,
ತಿಪ್ಪೇಶ್ ಅಣ್ಣ ಅಂತ. ಇವರು ಚಳ್ಕೆರೆಯವರು. ಮರಿಗಿರಿ ಕೊಂಕಿ ತಾವು ಅವು ಎಲ್ಲ ತಗೊಂಡೋಗಿ ಅಲ್ಲಿ ಮಾರ್ತಾರ ನೋಡಿ. ಎಲ್ಲಿ ಚಳ್ಕೆರೆ ಎಲ್ಲಿ ಬಿಡ್ತಿಲ್ಲ ಮರಿ ನಿಮ್ಮ ಮನಿ?
ಗಾಂಧಿನಗರ.
ಗಾಂಧಿನಗರ ಬರ್ತೈತಿ ನೋಡ್ರಿ. ಓಕೆ, ಇದೊಂದು ನಾಲ್ಕಲ್ ಐತಿ ನೋಡ್ರಿ, ನಾಲ್ಕಲ್. ಎಷ್ಟ್ರಿ ಅಣ್ಣ ರೇಟ್?
ರೇಟ್ ಮೂವತ್ತೈದು.
ಅದೇ ನಡ್ರಿ, ಅದೇ ಪಾರ್ಟಿ ಚೇಸ್ ನಡ್ರಿ.
ಮೂವತ್ತೈದು. ಓಕೆ, ಚಾರ್ ರೆಡಿ ಐತಿಲ್ಲ? ಮತ್ ಮತ್ ಮರಿ ಹಿಡ್ದಿಲ್ಲ ಒಂದು.
ಎಲ್ಲನೂ ಚೆನ್ನಾಗೈತ್ರಿ, ಆಟ ಗೀಟ ಎಲ್ಲ ಏ ರೆಡಿ ಐತ್ರಿ, ರೆಡಿ ಐತ್ರಿ, ಕುಡಿ ಅಂತ ಆಡ್ರಿ.
ಹಾ, ಆಟ ಇದೆ, ಚಾರ್ ರೆಡಿ ಐತಿಲ್ರಿ, ಒಂದ್ ಮರಿ ಹಿಡ್ದಿಲ್ಲ ಬಿಡ. ಆಟ ಗಿಟ ಬಾರಿ ಜೋರ ಇದೆ ನೋಡ್ರಿ. ನಾಲ್ಕಲ್ಲೊಳಗೆ ಭಾಳ ಚೆನ್ನಾಗೈತಿ. ಒಣ್ಣಳ್ಳಿ ಅಣ್ಣಾರ ಆಯ್ತಲ್ಲ, ಆಡ್ಸೋ ಗಿಡ್ಸೋನು ತಿಮ್ಮಿನ ಕಟ್ಟಿ ಆಡ್ಸೋ ಗಿಡ್ಸೋ ಮರಿ ಎಲ್ಲ ಒಯ್ತಾರ, ಅವರು ಮಾರ್ತಾರ.
ಏ ಒಂದಳೆ ಇಲ್ಲ, ತಿಮ್ಮಿಕಟ್ಟಿ.
ಅವ್ರದ್ದು ಶೆಡ್ ಐತಿ ಅಣ್ಣದು. ಓಕೆ, ಬರ್ಲಣ್ಣ. ಇಲ್ಲೊಂದು ಚೆನ್ನಾಗಿದೆ ನೋಡ್ರಿ. ಮತ್ತೇನ್ರಿ ರವಿ ಅಣ್ಣ, ಆರಾಮಿದ್ದೀರಿ ಇಲ್ಲಿ ನೀವು?
ಆರಾಮ.
ಹಾಂ ಹಾಂ
ಎಲ್ಲ ಆರಾಮ್ ನೋಡ್ರಿ.
ನಮ್ ಚಳ್ಕೆರೆ ಭಾಗದಾಗ ಕಣನೇ ನಡೆಸೋದು ಗುರುವೆ.
ಯಾ
ಚಳ್ಕೆರೆ ಭಾಗದಾಗ ಕಣನೇ ನಡೆಸೋದಿಲ್ಲ, ಪರ್ಮಿಷನ್ ಕೊಡೋದು ಪೊಲೀಸರು.
ಪರ್ಮಿಷನ್ ಕೊಡಲ್ಲ.
ಅದು ಪೊಲೀಸರು ಕೇಳ್ಬೇಕು, ನಮಗೆ ಬರಲ್ಲಲ್ಲ.
ಎಮ್ ಎಲ್ ಎಗಳು ಅಂತಾರೆ ಯಾರಿಲ್ಲ ಸ್ವಾಮಿ, ಬರೇ ಸದ್ದು ಮುದ್ದು ಇರೋದು.
ಏ ಹಂಗೇನ್ ಮಾಡಕ್ ಹೋಗ್ರಿ, ಯೂಟ್ಯೂಬ್ ಭಾಳ ಜನ ನೋಡ್ತಾರೆ. ಏನ್ ನಾವೇನ್ ಮಾತಾಡ್ತೀವಲ್ಲ ನಮ್ಮ ಮಾತು ಹಿಡ್ಕೊಂಡ್ಬಿಡ್ತಾರೆ. ಲಿಮಿಟ್ ಲಿಮಿಟ್ ಒಳಗೆ ಮಾತಾಡ್ಬೇಕು.
ಆಗ್ಲಿ ಆಗ್ಲಿ.
ಅದು ಏನಾದ್ರು ಜಾಸ್ತಿ ಮಾಡ್ಬಿಟ್ರೆ ಮತ್ತೇನ್ ಅಂತಾರಲ್ಲ, ಅದು ಬೀಗ ಒಳಗೆ ನಮ್ ಬೀಜ ಕೊಟ್ಟಾಗ ಆಗ್ಬಿಡ್ತಾವ, ಮತ್ತೆ ತೆಗಿಯಕ್ ಬರಲ್ಲ ವಾದದ.
ಹ್ಮ್ ಕಣನೇ ನಡೆಸೋದಿಲ್ಲ ಎಲ್ಲೇನ ಅದಕ್ಕೆ.
ಮತ್ತೇನ್ರಿ ಧನುಷ್ ಅಣ್ಣ, ಎಷ್ಟು ತೊಂದ್ರಿ ಇವತ್ತು? ನಮಸ್ತೆ. ನಾಲ್ಕು ತೊಂದರ್. ಇನ್ಮೇಲೆ ಬರ್ತೀರಿ ಒಟ್ಟು?
ಬರ್ತೀವಿ ಸರ್,
ಇನ್ಮೇಲೆ ಬರ್ತಾರ ನೋಡ್ರಿ. ಭಾಳ ಸಲ ರಜಾ ಮಾಡಿದ್ರು.
ಬರ್ತಾ ಇರ್ತೀವಿ.
ಅಲ್ಲೊಂದು ಮರಿ ಭಾರಿ ಸಲ ಹಿಡ್ಕೊಳೈತೆ ನೋಡ್ರಿ ಇಲ್ಲಿ. ಹಾ,
तुम्हारा I D
मैं अब तक किसी भी आईडी मारो सब्सक्राइब करा, Nature lover Karnataka ಮಾರೋ ಆತಾನಿಗೆ ದೋನತ್ ಮಾರ್ದೇದು
म्हणजे आता नाही, मग आता नाही म्हणजे आता नाही तुम्हाला मार्क
ನೋಡ್ರಿ. ನಮ್ ನಾ ಲೈವ್ ಒಳಗೆ ತೋರ್ಸತ್ತೀನಿ ನೋಡ್ರಿ. ಭಾಳ ಜನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ನಾನು ಯಾರ್ದು ಮೊಬೈಲ್ ತಗೊಂಡ್ ಮಾಡಲ್ಲ. ಈಗ ಅಣ್ಣಾರು ನನಗೆ ಬರಲ್ಲಪ್ಪ ಮಾಡ್ಕೊಡು ಅಂತ ಹೇಳೋದಕ್ಕೆ ಮಾಡತ್ತೀನಿ. ಯಾಕಂದ್ರೆ ನಾನು ಯಾವಾಗ ಐತಲ್ಲ ಯಾರಿಗೆ ಹೇಳಲ್ಲ, ನಮ್ಮ ವಿಡಿಯೋ ಚೆನ್ನಾಗಿದ್ರೆ ಮಾಡ್ರಪ್ಪ ಅಂತೀನಿ.
मैं फॉलो करते रहता नुसती.
ಇಲ್ಲಿ ನೋಡ್ರಿ, ಹಿಂಗೆ Nature lover Karnataka ಹೊಡೆದ್ರೆ ಹಿಂಗೆ ಬರ್ತೈತಿ. ಓಕೆ, ಇದೇ ನಮ್ಮ ಚಾನಲ್ ಎನ್ ಎಲ್ ಕೆ ಅಂತ ಐತೆ ನೋಡ್ರಿ ಇಲ್ಲಿ. ಹಿಂಗೆ ಸಬ್ಸ್ಕ್ರೈಬ್ ಮಾಡೋದು ಭಾಳ ಜನ ಕೇಳ್ತಾರಲ್ಲ, ಇದೇ ನೋಡ್ರಿ ಇಲ್ಲಿ ಎಲ್ಲೈತಲ್ಲ ಸಬ್ಸ್ಕ್ರೈಬ್ ಅಂತ ಇದೆ. ಈ ಬಟನ್ ಹೊಡಿಬೇಕು ನೋಡ್ರಿ. ಈ ಬಟನ್ ಹೊಡೆದ್ರೆ ಓಕೆ ಸಬ್ಸ್ಕ್ರೈಬ್ ಆಯಿತು. ರುಕೋಜಿ ಇದೇ ಹೊಡೆದು ಮತ್ತೊಂದ್ಸಲಿ ಇಲ್ಲಿ ತಳಗ ಆಲ್ ಅಂತ ಐತೆ ನೋಡ್ರಿ, ಆಲ್ ಆಲ್ ಹೊಡೀರಿ. ಇನ್ಮೇಲೆ ಏನೇನು ಹಾಕ್ತೀನಲ್ಲ ಎಲ್ಲ ನಿಮಗೆ ಬರ್ತೈತಿ. Nature lover Karnataka ಅಂತ ಹಿಂಗೆ ಹೊಡೀರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಓಕೆ, ಒಂದು ಸಬ್
ನನ್ ಮಗನ್ ವಿಡಿಯೋ ಮಾಡಿಲ್ಲ ನೀವು.
ಹಲೋ.
ಹೆಂಗ್ ನಿಂತ್ಕೊಂಡೈತಿ, ಸಾಲಿಡ್ ಐತೆ ನೋಡ್ರಿ ಮರಿ.
ಏ ಇಲ್ಲ.
ಅಣ್ಣ ಮರಿ ಕುರಿನಾ?
ಹಾ, ಮರಿಪುರಿ.
ಮರಿ ಕುರಿ ಒಳಗೆ ಭಾಳ ಸಾಲಿಡ್ ಐತೆ ನೋಡ್ರಿ. ಮರಿ ನೋಡ್ರೆ ಭಾರಿ ಇಷ್ಟ ಆಗ್ಬಿಡುತ್ತೆ ನನಗೆ. ಎಷ್ಟಣ್ಣ ರೇಟ್?
ರೇಟ್ ಇಪ್ಪತ್ತೊಂಬತ್ತು ಅಣ್ಣ.
ಎಷ್ಟಣ್ಣ?
ಇಪ್ಪತ್ತೊಂಬತ್ತು.
ಇಪ್ಪತ್ತೊಂಬತ್ತು. ಭಾರಿ ಚೆನ್ನಾಗಿದೆ ನೋಡ್ರಿ ಮರಿ ಕುರಿ, ಇಪ್ಪತ್ತೊಂಬತ್ತು ಸಾವಿರ ರೂಪಾಯಿ, ಭಾಳ ಚೆನ್ನಾಗಿದೆ. ಯಾವ ಊರಣ್ಣ ನಿಮ್ದು?
ಅರುಣಿ.
ಎಂತದು?
ಅಣ್ಣ.
ಯಾವ ಊರು?
ಐರಣಿ, ಐರಣಿ.
ಐರಣಿ, ಐರಣಿ, ಓಕೆ. ಹೆಸರು ನಿಮ್ದು?
ಚಂದ್ರಶೇಖರ್.
ಚಂದ್ರಶೇಖರ್, ಓಕೆ. ಐರಣಿ ಚಂದ್ರಶೇಖರ್. ತಡ್ರಿ, ಯಜಮಾನ್ರಿ ಕೇಳದಾರ ನೋಡೋಣ. ನಮಸ್ತೆ. ಚೆನ್ನಾಗಿದೆ ಮರಿ, ಭಾಳ ಚೆನ್ನಾಗಿದೆ ನೋಡ್ರಿ, ಭಾಳ ಚೆನ್ನಾಗಿದೆ.
ಅದ್ರ ಮೇಲೆ ಅಣ್ಣ ನಾನು ನಾನು ಹೇಳಿಲ್ಲ ಅಣ್ಣ, ಇಲ್ಲ
ಕೊಡೋಗ್ರಿ ಚೋಟು ಮಾಸ್ಟರ್, ಕೊಡೋಗ್ರಿ.
ಹಾಕಿರೋ ಬಂಡವಾಳನೇ ಬಂದಿಲ್ಲ ಅಣ್ಣ.
ಮೂರ್ ಸಾವಿರ ಲಾಸ್ ಅಣ್ಣ.
ಲಾಸ್ಟ್
ಮೂರ್ ಸಾವಿರ ಲಾಸ್ ಮಾಡ್ಕೊಂಡು ಕೊಡಕ್ಕಾಗ.
ಇಪ್ಪತ್ನಾಲ್ಕು ಸಾವಿರ ತಂದು ಇಪ್ಪತ್ತೊಂದು ಕೊಟ್ರ ಅಣ್ಣ ಒಂದ್ ಸಾವಿರ ರೂಪಾಯಿ
ಸಾರ್.
ಆಂಧ್ರಪ್ಪ.
ಏ ನಾಯಕನಟ್ಟಿಂದ ಬಂದ್ರ ನೋಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬರ್. ಇದೊಂದು ಮರಿ ತಗೊಂಡಿ ನೋಡ್ರಿ, ಮರಿ ತಗೊಂಡಿ ಅವರಿಗೆ. ಹೆಂಗೈತೆ ರೀ ಗುರುಗಳ ಮರಿ? ಅದು ಚೆನ್ನಾಗೈತೆ.
ಹಾ, ಎರಡಲ್ರಿ, ಚಲೋ ಐತಿ ಮರಿ. ಇಪ್ಪತ್ತೈದು ಸಾವಿರ ಕಾತನಪ್ಪ. ಇಪ್ಪತ್ತೆಂಟು ಸಾವಿರ ಆಗೈತಿ.
ಇಪ್ಪತ್ತೆಂಟು ಸಾವಿರ ರೂಪಾಯಿ ಆಗೈತೆ, ಇಪ್ಪತ್ತೆಂಟು ಸಾವಿರ ರೂಪಾಯಿ ಆಗೈತೆ.
ಆಡ್ಸಕ್ ಹೋಯ್ತಾ ಅದಾರ ಕುರಿ.
ಹೌದು, ಆಡ್ಸಕ್ಕೆ ಹೋಗ್ಯದ. ट्वेंटी एट थाउजेंड में सेल हुआ. दो दांत का है, नस्ल जात में अच्छा बच्चा है. जाल में इसको जाल बोलते हैं, Karnataka ब्रीड है, जाल बोलते हैं इसको.
ಕೊಟ್ಬಾರ್ಲಿ ಪಾಪ.